Pratidina Devara Vakya.
ಫಿಲಿಪ್ಪಿಯವರಿಗೆ ಬರೆದಂಥ ಪತ್ರಿಕೆ ಮೂರನೇ ಅಧ್ಯಾಯ ಹತ್ತೊಂಬತ್ತು ಹಾಗೂ ಇಪ್ಪತ್ತನೆಯ ವಾಕ್ಯಗಳು. ಅವರು ಪ್ರಪಂಚದ ಕಾರ್ಯಗಳ ಮೇಲೆ ಮನಸ್ಸಿಡುವವರು, ನಾವಾದರೂ ಪರಲೋಕ ಸಂಸ್ಥಾನದವರು. ಕರ್ತನಾದ ಯೇಸು ಕ್ರಿಸ್ತನು ಅಲ್ಲಿಂದಲೇ ರಕ್ಷಕನಾಗಿ ಬರುವುದನ್ನು ಎದುರುನೋಡುತ್ತಾ ಇದ್ದೇವೆ. ಈ ವಾಕ್ಯದಲ್ಲಿ ನಾವು ಪರಲೋಕ ಸಂಸ್ಥಾನದವರಾಗಿ ಯಾವ ರೀತಿ ಜೀವಿಸುತ್ತಾ ಇದ್ದೇವೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಈ ಲೋಕದಲ್ಲಿ ಇರುವಂಥವರಾದರೂ ನಾಶನವನ್ನು ಎದುರು ನೋಡುತ್ತಾ ಹೊಟ್ಟೆಯವರ ದೇವರನ್ನಾಗಿ ಮಾಡಿಕೊಂಡು ಇಹಲೋಕದ ಕಾರ್ಯಗಳ ಮೇಲೆ, ಪ್ರಪಂಚದ ವಿಷಯಗಳ ಮೇಲೆಯೇ ಮನಸ್ಸಿಟ್ಟು ಜೀವಿಸುತ್ತಾ ಇರುವಾಗ ನಾವಾದರೂ ಪರಲೋಕ ಸಂಸ್ಥಾನದವರಾಗಿ, ಅಂದರೆ ಯೇಸುಕ್ರಿಸ್ತನನ್ನ ಅಂಗೀಕರಿಸಿಕೊಂಡು ಆತನ ರಕ್ತದಿಂದ ತೊಳೆಯಲ್ಪಟ್ಟಂತ ಪ್ರತಿಯೊಬ್ಬೊಬ್ಬರೂ ಕೂಡ ಈ ಲೋಕದಿಂದ ಬೇರ್ಪಡಿಸಲ್ಪಟ್ಟವರಾಗಿ ಪರಲೋಕದ ಪ್ರಜೆಗಳು ಎಂಬಂತ ಒಂದು ಬಾಧ್ಯತೆಯನ್ನು ಪಡೆದುಕೊಳ್ಳುತ್ತಾರೆ. ಹಾಗಾಗಿ ಅವರು ಪರಲೋಕದ ಸಂಸ್ಥಾನದವರು ಎಂಬುದಾಗಿ ಕರೆಯಲ್ಪಡುತ್ತಾರೆ. ಈಗ ಅವರಿಗೆ ಪರಲೋಕದಲ್ಲಿರುವಂಥ ಎಲ್ಲ ಬಾಧ್ಯತೆಗಳು, ಎಲ್ಲ ಅಧಿಕಾರಗಳು ಕೂಡ ದೇವರಿಂದಲೇ ಅನುಗ್ರಹಿಸಲ್ಪಡುತ್ತದೆ. ಇಹಲೋಕದಲ್ಲಿ ಅವರು ಜೀವಿಸುವಾಗ ಕೂಡ ದೇವರ ಉದ್ದೇಶವನ್ನ ನೆರವೇರಿಸುವುದಕ್ಕಾಗಿಯೇ ಜೀವಿತವನ್ನ ನಡೆಸುತ್ತಾರೆ. ಈ ಒಂದು ಜ್ಞಾನದಿಂದ, ಈ ಒಂದು ತಿಳುವಳಿಕೆಯಿಂದ ನಾವು ಜೀವಿಸುವಾಗ ನಿಶ್ಚಯವಾಗಿ ಇಹಲೋಕದಲ್ಲಿ ಪರಲೋಕ ಸಂಸ್ಥಾನದವರಾಗಿ, ಪರಲೋಕ ರಾಜ್ಯದ ಪ್ರಜೆಗಳಾಗಿ ಜೀವಿತವನ್ನು ಜಯಕರವಾಗಿ ಮುನ್ನಡೆಸಬಹುದಾಗಿದೆ. ಹಾಗೆ ಪರಲೋಕ ರಾಜ್ಯದಿಂದ ಬರಲಿರುವಂಥ ಯೇಸುಕ್ರಿಸ್ತನನ್ನು ನಾವು ಎದುರು ನೋಡುತ್ತಾ ಆ ಒಂದು ನಿರೀಕ್ಷೆಯಿಂದ ಯಾವಾಗ ನಾವು ಪರಲೋಕ ಸಂಸ್ಥಾನವನ್ನು ಸೇರುತ್ತೇವೋ, ನಮ್ಮ ಒಂದು ಸ್ವಾಸ್ಥ್ಯದಲ್ಲಿ ನಾವು ಸಂತೋಷವಾಗಿ ಜೀವಿಸುತ್ತೇವೆ ಎಂಬಂಥ ನಿರೀಕ್ಷೆಯಿಂದ ಜೀವಿತವನ್ನ ಮುನ್ನಡೆಸಬಹುದಾಗಿದೆ. ಆ ರೀತಿಯಾಗಿ ಜೀವಿಸುವಂಥದ್ದೇ ನಿಜವಾದಂಥ ಕ್ರೈಸ್ತ ಜೀವಿತ. ಅಂಥವರೇ ಸಮಾಧಾನದಲ್ಲಿಯೂ ಸಂತೋಷದಲ್ಲಿಯೂ ಪರಿಪೂರ್ಣ ಆಶೀರ್ವಾದದಲ್ಲಿಯೂ ಜೀವಿತವನ್ನ ನಡೆಸಬಹುದಾಗಿದೆ. ಈ ದಿವಸಗಳಲ್ಲಿ ಅನೇಕರು ಪರಲೋಕ ಸಂಸ್ಥಾನದವರಾಗಿ ಮಾರ್ಪಡುವುದಕ್ಕೆ ಕರೆಯಲ್ಪಟ್ಟಿದ್ದರೂ ಕೂಡ, ಯೇಸುಕ್ರಿಸ್ತನವರ ರಕ್ಷಣೆಯ ಅನುಭವಕ್ಕೆ ಬರಮಾಡಿದ್ದರೂ ಕೂಡ, ಅವರ ಹೃದಯ, ಅವರ ಮನಸ್ಸೆಲ್ಲವೂ ಪ್ರಪಂಚದ ಮೇಲೆ, ಪ್ರಾಪಂಚಿಕ ಕಾರ್ಯಗಳ ಮೇಲೆ, ಲೋಕದ ಕಾರ್ಯಗಳು, ಲೋಕದ ವೈಭೋಗಗಳು, ಹಣದಾಸೆ, ದುರಾಸೆಗಳಲ್ಲಿಯೇ ಜೀವಿತವನ್ನ ನಡೆಸುವುದರಿಂದ ಪರಲೋಕ ಸಂಸ್ಥಾನದವರೆಂಬುದಾಗಿ ಹಕ್ಕನ್ನ ಪಡೆದಿದ್ದರೂ ಕೂಡ ಅದನ್ನು ತಿರಸ್ಕರಿಸಿ ಬಿಟ್ಟು ಇಹಲೋಕದೊಡನೆ ಸಂಬಂಧವನ್ನಿಟ್ಟುಕೊಳ್ಳುವುದಕ್ಕೂ, ಇಹಲೋಕದ ಒಡನಾಟದಲ್ಲಿ, ಇಹಲೋಕದ ಸ್ನೇಹದಲ್ಲಿ ತಮ್ಮ ಜೀವಿತವನ್ನು ನಡೆಸುವುದಕ್ಕೂ ಪ್ರಯಾಸ ಪಡುತ್ತಾ ಇದ್ದಾರೆ. ಅಂಥವರು ತಮ್ಮ ಜೀವಿತದಲ್ಲಿ ಕಷ್ಟದ ಮೇಲೆ ಕಷ್ಟಗಳನ್ನು ಅನುಭವಿಸುತ್ತಾ ಯಾವುದೇ ಒಂದು ವಿಷಯದಲ್ಲಿ ಕೂಡ ಜಯವನ್ನು ಹೊಂದುವುದಕ್ಕೆ ಸಾಧ್ಯವಾಗುವುದಿಲ್ಲ. ಕಾರಣ, ನಿಮ್ಮನ್ನು ಯೇಸು ಕ್ರಿಸ್ತನು ಪ್ರತ್ಯೇಕಿಸಿದ್ದಾನೆ, ನೀವು ಲೋಕದವರಲ್ಲ. ಆದರೆ ನೀವಾದರೂ ಲೋಕದ ಮೇಲೆ ಮನಸ್ಸಿಟ್ಟು ದೇವರನ್ನ ತಿರಸ್ಕರಿಸುತ್ತಾ ಇದ್ದೀರಾ. ನೀವು ಆ ಕಡೆಯೂ ಅಲ್ಲದೆ ಈ ಕಡೆಯೂ ಅಲ್ಲದೆ ಅರ್ಧಂಬರ್ಧದಲ್ಲಿ ಇರುವುದರಿಂದ ಎಲ್ಲಿಗೂ ಸೇರದವರು, ಎಲ್ಲಿಗೂ ಬದ್ಧರಾಗದವರು ಆಗಿ ನಿಮ್ಮ ಅಂತ್ಯವು ನಾಶನದಲ್ಲಿ ಆಗಿಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಎಚ್ಚೆತ್ತುಕೊಳ್ಳಿ. ನೀವು ಪರಲೋಕ ಸಂಸ್ಥಾನದವರು ಎಂಬಂತ ದೃಢತೆಯಲ್ಲಿ ಕರ್ತನ ಮೇಲೆ ದೃಷ್ಟಿಯನ್ನ ಇಟ್ಟು ಆತನ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡುತ್ತಾ ಜೀವಿತವನ್ನು ನಡೆಸುವುದಾದರೆ ಇಹಲೋಕದ ಅಲ್ಪವಾದಂಥ ಕಾಲಗಳನ್ನು ನೀವು ಜಯಕರವಾಗಿ ಮುಗಿಸುವಂತೆ ಕರ್ತನು ಸಹಾಯ ಮಾಡುತ್ತಾನೆ. ನಿಮ್ಮನ್ನು ಆಶೀರ್ವದಿಸಿ ಅನೇಕರಿಗೆ ಆಶೀರ್ವಾದವಾಗಿ ಉಪಯೋಗಿಸುತ್ತಾನೆ. ನಿಮ್ಮ ಮೂಲಕವಾಗಿ ಕರ್ತನ ಉದ್ದೇಶವು ಇಹಲೋಕದಲ್ಲಿ ಪೂರ್ಣವಾಗಿ ನೆರವೇರಿ ಪರಲೋಕದಲ್ಲಿ ನೀವು ಸೇರುವಂತೆ ಯುಗ ಯುಗಾಂತರಗಳಲ್ಲಿಯೂ ಕರ್ತನೊಟ್ಟಿಗೆ ಬಾಳುವಂತೆ ವಿಷಯಗಳು ಬದಲಾಗುತ್ತವೆ. ಆದ್ದರಿಂದ ರಕ್ಷಣೆಯನ್ನು ಹೊಂದಿರುವಂತಹ ಪ್ರತಿಯೊಬ್ಬೊಬ್ಬರು ಕೂಡ ನೀವು ಪರಲೋಕ ಸಂಸ್ಥಾನದವರು ಎಂಬಂತ ಅರಿವಿನಿಂದ ತಂದೆಯ ಉದ್ದೇಶವನ್ನು ನೆರವೇರಿಸುತ್ತಾ ಯೇಸು ಕ್ರಿಸ್ತನ ಬರೋಣವನ್ನು ನಿರೀಕ್ಷಿಸುತ್ತಾ ಅದಕ್ಕೋಸ್ಕರ ಸಿದ್ಧವಾಗಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ನಮ್ಮೊಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಾವು ಹೊಟ್ಟೆಯನ್ನು ದೇವರಾಗಿ ಮಾಡಿಕೊಂಡು ಇಹಲೋಕದ ಕಾರ್ಯಗಳ ಮೇಲೆ ಮನಸ್ಸಿಡುವವರಾಗಿ ಇರದೆ ಅಪ್ಪ, ನಾವು ಪರಲೋಕ ಸಂಸ್ಥಾನದವರು, ಕರ್ತನ ಬರೋಣವನ್ನು ನಿರೀಕ್ಷಿಸುತ್ತಾ ಇರುವವರು ಎಂಬುದನ್ನು ಅರಿತು ಇಹಲೋಕದಲ್ಲಿ ಕರ್ತನಿನ ಚಿತ್ತ ಏನಿದೆಯೋ ಅದನ್ನು ಮಾಡುವುದಕ್ಕೆ ಸಮರ್ಪಿಸಿ ಅಪ್ಪ, ಕೃಪೆಯನ್ನು ಆಶ್ರಯಿಸಿಕೊಂಡು ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು ಅಪ್ಪ. ಇಹಲೋಕದ ಜೀವಿತದ ಪ್ರತಿಯೊಂದು ಕಾರ್ಯಗಳನ್ನ, ಪ್ರತಿಯೊಂದು ಕೊರತೆಗಳನ್ನ ಅಪ್ಪ ನೀನ್ ನೋಡಿಕೋ ಕರ್ತನೆ. ನೀನದನ್ನ ಪೂರೈಸಿಕೊಡು, ನೀನ್ ನೆರವೇರಿಸಿಕೊಡು ಕರ್ತನೆ. ಜೀವಿತಗಳನ್ನು ಆಶೀರ್ವದಿಸು. ನಿನಗೋಸ್ಕರ ಜೀವಿಸುವುದಕ್ಕೂ ನಿನ್ನ ಕಾರ್ಯಗಳನ್ನಪ್ಪ ನೆರವೇರಿಸುವುದಕ್ಕೂ ಅನೇಕರಿಗೆ ಆಶೀರ್ವಾದವಾಗಿರುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು ಕರ್ತನೆ. ಬಲಹೀನತೆಗಳು ನೀಗಲಿ, ಸಕಲ ವಿಧವಾಂತ ಕೊರತೆಗಳು ನೀಗಲಿ, ಸೈತಾನ ಸಕಲ ಹೋರಾಟಗಳು, ಇರುಳಿನ ಅಧಿಪತಿಗಳು ಜೀವಿತಗಳನ್ನು ಬಿಟ್ಟು ತೊಲಗಲಿ ಎಂಬುದಾಗಿ ಕಟ್ಟಳೆ ಕೊಡುತ್ತಾ ಅದನ್ನು ಆಶೀರ್ವಾದವನ್ನು ಅನುಗ್ರಹಿಸು, ಬಲವನ್ನು ಕೃಪೆಯನ್ನು ದಯಪಾಲಿಸು, ಗರ್ಭಫಲವನ್ನು ಅನುಗ್ರಹಿಸು ಕರ್ತನೆ. ಸಕಲ ಸಮೃದ್ಧಿಯಿಂದ ಶ್ರೇಷ್ಠತೆಗಳಿಂದ ಜೀವಿತಗಳನ್ನು ಅಲಂಕರಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನೀನು ಸಂತೋಷಿಸುವಂತೆ ಪ್ರತಿಯೊಬ್ಬರ ಜೀವಿತಗಳು ನಡೆಯಲಿ ಅಪ್ಪ. ಸಹಾಯ ಮಾಡು. ನೀನು ಆರ್ತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.